ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಬೇಸನ್ ಉಂಡಿಯನ್ನು ಮರಿಬೇಕು ಅಷ್ಟು ರುಚಿಯಾದಂಥ ಒಂದು ಹುರಿಗಡಲೆ ಉಂಡಿ ಅಥವಾ ಪುಟಾಣಿ ಇರುತ್ತಲ್ಲ, ಪುಟಾಣಿ ಉಂಡಿ ಅಂತಲೂ ಕರಿಬೋದು ನೀವು. ಅದರದ್ದು ಉಂಡಿಯನ್ನು ಇವತ್ತು ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಇವತ್ತು ಏಕಾದಶಿ ಎಲ್ಲ ನಾನು ನೈವೇದ್ಯಕ್ಕೋಸ್ಕರ ಒಂದು ಸ್ವಲ್ಪನ ಮಾಡಿ ನೈವೇದ್ಯ ಮಾಡಿದ್ದೆ. ಅದಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಅದಕ್ಕೋಸ್ಕರ ನಿಮಗೂ ಕೂಡ ತೋರಿಸೋಣ ಅಂತೇಳಿ ನಾನು ಈ ಉಂಡಿ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಹೆಂಗಿದ್ರೆ ಈ ಉಂಡೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಮೊದ್ಲಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಯಾವುದಾದ್ರೂ ಒಂದು ಅಳತೆ ಕಪ್ನಷ್ಟು ಒಂದು ಕಪ್ನಷ್ಟು ಹುರಿಗಡಲೆ ಅಥವಾ ಪುಟಾಣಿಯನ್ನು ತೊಗೊಳ್ರಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಇದನ್ನು ಒಳ್ಳೆ ಘಮ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ಇದೇನ್ರಿ ಹುರಿಗಡಲೆ ಆಲ್ರೆಡಿ ಹುರಿದಿದ್ದೇ ಇರುತ್ತಲ್ಲ ಅಂತಂತಿರಲ್ಲ, ಆದರೆ ಇದ್ರೊಳಗಿಂದು ಹಸಿ ಅಂಶ ಇರುತ್ತಲ್ಲ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಚಲೋ ತಂಗ ಹುರ್ಕೊಳ್ರಿ. ನಂತರ ಡ್ರೈ ಫ್ರೂಟ್ಸ್ ನೀವು ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಗೋಡಂಬಿ, ಬಾದಾಮ ಹಾಕ್ಕೊಂಡು ಹುರ್ಕೊಂಡೀನಿ ಮತ್ತು ಪಿಸ್ತಾ ಹಾಕ್ಕೊಂಡೀನಿ. ಮತ್ತು ಈಗ ಇದನ್ನೆಲ್ಲ ಆರಿದ ಮೇಲೆ ಮಿಕ್ಸಿ ಹಾಕೋಬೇಕು. ಒಂದು ಬೌಲಷ್ಟು ನೀವು ಪುಟಾಣಿ ತೊಗೊಂಡು ಅರ್ಧ ಬೌಲಷ್ಟು ಬೆಲ್ಲ ತೊಗೊಳ್ರಿ. ಮತ್ತೊಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಚಲೋ ತಂಗ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ರಿ. ಮಿಕ್ಸಿ ಮಾಡಿಕೊಂಡು ಆದರೂ ಎಲ್ಲಾದರೂ ಒಂದು ಪುಟಾಣಿದು ಒಂದು ಸಣ್ಣ ಹಳಕು ಉಳ್ದಿರ್ತೈತಲ್ಲ, ಅದಕ್ಕೋಸ್ಕರ ಚಲೋ ತಂಗ ಇದನ್ನು ಜರಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ಸಾಫ್ಟ್ ಆದಂಥ ಹಿಟ್ಟು ನಮ್ಗೆ ಸಿಗುತ್ತೆ. ಈಗ ಇದಕ್ಕೆ ಒಂದು ಐದರಿಂದ ಆರು ಚಮಚದಷ್ಟು ನೀವು ತುಪ್ಪನ ಹಾಕೋಬೇಕು. ತುಪ್ಪನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೊಳ್ರಿ. ಭಾಳ ಬಿಸಿ ಅಲ್ಲ, ಬೆಚ್ಚಗಿರಬೇಕು ತುಪ್ಪ ಅಲ್ಲಿವರೆಗೂ. ಅಂಥ ತುಪ್ಪನ ಹಾಕ್ಕೊಂಡು ಇದನ್ನು ಕೈಯಿಂದ ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಚಮಚ ಸಹಾಯದಿಂದ ಕಲಸ್ಕೊಡ್ರಿ, ಯಾಕಂದ್ರೆ ತುಪ್ಪ ಬಿಸಿ ಇರುತ್ತಲ್ಲ ಅದಕ್ಕೋಸ್ಕರ. ನಂತರ ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿದ್ರಲ್ಲ, ಆ ಡ್ರೈ ಫ್ರೂಟ್ಸನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ನಿಮ್ಗೆ ಉಂಡೆ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ನೀವು ತುಪ್ಪನ ಸೇರಿಸ್ಕೊಂತ ಇರಬೇಕು. ಮತ್ತು ಬೇಕು ಅಂದ್ರೆ ಇನ್ನೊಂದೆರಡು ಚಮಚ ಅಷ್ಟು ತುಪ್ಪನ ನಾನಲ್ಲಿ ಸೇರಿಸ್ಕೊಂಡೀನಿ. ಇಲ್ಲಪ್ಪ ಇದು ನಮ್ಗೆ ತುಪ್ಪ ಭಾಳ ಅನಿಸ್ತೈತಿ, ತುಪ್ಪ ಭಾಳ ತಿನ್ನೋದಿಲ್ಲ ನಾವು ಅನ್ನೋಂಗಿದ್ರೆ ಒಂದೆರಡು ಚಮಚದಷ್ಟು ಹಾಲು ಇರುತ್ತಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡು ಬೆಚ್ಚಗೆ ಮಾಡಿಕೊಂಡು, ಬಿಸಿ ಅಂದ್ರೆ ಭಾಳ ಬಿಸಿ ಇರಬಾರ್ದು, ಒಂದೆರಡು ಚಮಚದಷ್ಟು ಹಾಲನ್ನು ಬೇಕಿದ್ರೆ ನೀವು ಸೇರಿಸ್ಕೋಬೋದು. ಸೇರಿಸ್ಕೊಂಡು ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ನೋಡಿರಿ ಉಂಡೆ ಹದಕ್ಕೆ ಬರಬೇಕು ನೋಡಿರಿ, ಈ ರೀತಿ ಸಾಫ್ಟಾಗಿ ಉಂಡೆ ಕಟ್ಟೋದಕ್ಕೆ ಬರಬೇಕು. ಅಲ್ಲಿವರೆಗೂ ನೀವು ಹೇಳಿದ್ನೆಲ್ಲ ತುಪ್ಪನಾದರೂ ಸೇರಿಸ್ಕೊಳ್ರಿ. ತುಪ್ಪ ಭಾಳ ಅನ್ನಿಸ್ತು ಅಂದರೆ ಸ್ವಲ್ಪ ಒಂದೆರಡು ಚಮಚ ಅಷ್ಟು ಹಾಲನ್ನು ಬೇಕಾದರೂ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಈ ರೀತಿಯಾಗಿ ಹದವಾಗಿ ಒಂದು ಹದ ಬಂತಪ್ಪ ಅಂದ್ರೆ ಉಂಡೆ ಕಟ್ಟೋದಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವ್ರಿ. ಉಂಡೆ ಅಂತೂ ಹೇಳ್ತೇನೆ ರೀ, ಇಷ್ಟು ಟೇಸ್ಟ್ ಆಗುತ್ತೆ ಅಂತಂದ್ರೆ ನೀವು ಖಂಡಿತವಾಗ್ಲೂ ಬೇಸನ್ ಉಂಡೆ ಮರಿತೀರಿ ನೋಡ್ರಿ. ಈ ಉಂಡೆ ಮಾಡಿದ್ರಿ ಅಂದ್ರೆ ಅಷ್ಟು ಮಸ್ತ್ ಆಗತ್ತೆ ರೀ. ನೀವು ಡ್ರೈ ಫ್ರೂಟ್ಸ್ ಇನ್ನೂ ಬೇಕಿದ್ರೆ ಹೆಚ್ಚಿಗೆ ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪನ ಮಾಡಿ ನೋಡಿದೆ ನಾನು ಕೂಡ. ಭಾಳ ಸಾಫ್ಟ್ ಇರ್ತಾವೆ ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಮತ್ತು ಕ ಇದು ಆರೋಗ್ಯಕ್ಕೂ ಕೂಡ ಪುಟಾಣಿ ಮತ್ತು ಬೆಲ್ಲ ಭಾಳನ ಚಲೋ ರೀ ಇದು ನಮ್ಮ ಹೆಲ್ತಿಗೆ. ಖಂಡಿತವಾಗ್ಲೂ ನೀವು ರೆಸಿಪಿನ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ, ಅಲ್ಲಿವರೆಗೂ ನಮಸ್ಕಾರ. Thank you.